Good news, good news, good news ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣ ಕೊನೆಗೂ ಬಿಡುಗಡೆ ಆಗುವ ಕ್ಷಣಗಣನೆ ಬಂತು ಬಿಡ್ತು. ಸೊ ಹಾಗಾದ್ರೆ ಬಹಳಷ್ಟು ದಿನ ಆಯ್ತು ನೀವು ಕಾಯ್ತಾ ಇದ್ರಿ, ಈ ಒಂದು ಹದಿನೈದನೇ ಕಂತಿನ ಹಣ ಇಂದು ಬಿಡುಗಡೆ ಆಗತ್ತೆ, ನಾಳೆ ಬಿಡುಗಡೆ ಆಗತ್ತೆ, ಎರಡು ಸಾವಿರ ನಮಗೆ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ರಿ. ಸೊ ಹಾಗಾದ್ರೆ ಪ್ರತಿಯೊಬ್ಬರಿಗೂ ಕೂಡ, ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಯಾಕಪ್ಪ ಅಂದ್ರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣ ಆದ್ರೂ ನಿಮಗೆ ಬಿಡುಗಡೆ ಆಗ್ತಾ ಇರುವಂತದ್ದು. ಹದಿನೈದನೇ ಕಂತಿನ ಹಣ ಮುಖ್ಯವಾಗಿ ಮೊದಲು ಹದಿನಾರು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ. ಆ ಒಂದು ಹದಿನಾರು ಜಿಲ್ಲೆಗಳು ನೀವು ಕಂಪ್ಲೀಟ್ ಆಗಿ ತಿಳ್ಕೊಬೇಕಾಗತ್ತೆ. ಯಾಕಂದ್ರೆ ಒಂದು ಹದಿನಾರು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಹೆಚ್ಚಾಗಿದೆ. ಸೊ ಹೀಗಾಗಿ ಲೇಟೆಸ್ಟ್ ಆಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂತಹ ಮಾಹಿತಿಯನ್ನ, ಅಪ್ಡೇಟ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಬಹಳಷ್ಟು ದಿನ ಆಯ್ತು ನೀವು ಹದಿನೈದನೇ ಕಂತಿನ ಹಣ ಇಂದು ಬರುತ್ತೆ, ನಾಳೆ ಬರುತ್ತೆ ಅಂತ ಕಾಯ್ತಾ ಇದ್ರಿ. ಸೊ ಒಬ್ಬೊಬ್ರು ಹೇಳ್ತಾ ಇದ್ರು ಈಗಾಗಲೇ ಬಿಡುಗಡೆ ಆಗಿದೆ ಅಂತ. ಸೊ ಈಗಾಗಲೇ ಬಿಡುಗಡೆ ಅಂತೂ ಆಗಿಲ್ಲ, ಈಗ ಬಿಡುಗಡೆ ಆಗ್ತಾ ಇರುವಂತದ್ದು. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ, ಮೇಡಮ್ ಅವರೇ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ನಿಮಗೆ ವಿತ್ ಪ್ರೂಫ್ ಸಮೇತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈಗಾಗಲೇ ನೀವು ಆ ಒಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನು ಅಪ್ಡೇಟ್ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನ ನಾನು ಹೇಳಿ ನಿಮಗೆ ಆ ಒಂದು ಕ್ಲಿಪ್ ಸಮೇತ ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನಾನು ಈಗಾಗಲೇ ಹೇಳಿರುವಂತೆ ಈ ಒಂದು ಗೋರ್ಮೆಂಟ್ ಜಾಬ್ ಇದ್ದವ್ರದ್ದು ಯಾವ ರೀತಿಯಾಗಿ ಹಣ ಸಿಗ್ತಾ ಇರತ್ತೆ, ಒಂದು ತಿಂಗಳು ಪೂರ್ತಿಯಾಗಿ ದುಡಿತಾರೆ, ನೆಕ್ಸ್ಟ್ ಮಂತ್ ಅವರಿಗೆ ಸಿಗ್ಬೇಕಾಗಿರುವಂತಹ ಪೇಮೆಂಟ್ ಸಿಗತ್ತೆ, ಹೌದಲ್ವಾ? ಒಂದು ತಿಂಗಳು ಪೂರ್ತಿಯಾಗಿ ದುಡಿಮೆ ಮಾಡ್ತಾರೆ, ನೆಕ್ಸ್ಟ್ ಮುಂದಿನ ಮಂತ್ ನಲ್ಲಿ ಏಳನೇ ತಾರೀಕು ಒಳಗಾಗಿನೇ ನಿಮಗೆ ಹಣ ಬಂದು ತಲುಪತ್ತೆ. ಈ ರೀತಿ ಹಣ ಜಮಾ ಆಗ್ತಾ ಇರತ್ತೆ. ಅದು ನೀವು ಕ್ಲಿಯರಿಟಿ ತಿಳ್ಕೊಬೇಕಾಗತ್ತೆ. ಯಾಕಂದ್ರೆ ಬಹಳಷ್ಟು ಜನ ಏನ್ ಮಾಡ್ತೀರಾ, ಈ ಒಂದು ಕಂತಿನ ಹಣ ಮುಗಿಯತಂದ್ರೆ ಒಂದು ಕಂತಿನ ಹಣ ಈಗ ಹಾಕದ್ರಪ್ಪ ಅಂದ್ರೆ ಎಕ್ಸಾಂಪಲ್ ಮತ್ತೊಂದು ಕಂತಿನ ಹಣ ಬಿಡುಗಡೆ ಆಗ್ಲಿ ಅಂತ ಕ್ಷಣಕ್ಕೇನೆ ಕೇಳ್ತಾ ಇರ್ತೀರಿ. ಆ ರೀತಿ ಇಲ್ಲ. ಈಗ ನೋಡಿ, ಇವತ್ತು ಬಿಡುಗಡೆ ಆಯ್ತಪ್ಪ ಅಂದ್ರೆ ಈ ಒಂದು ಕಂತಿನ ಹಣ ಹದಿನೈದು ದಿನ ಆದ್ರೂ ನಿಮ್ಮ ಖಾತೆಗೆ ಬರ್ತಾ ಇರತ್ತೆ, ಹದಿನೈದು ದಿನದವರೆಗೆ. ಈಗ ಒಂದು ನೀವು ಒಬ್ರು ಇಬ್ರಲ್ಲ, ಇಲ್ಲಿ ಟೋಟಲಿ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳು ಇರ್ತೀರಿ. ಅದರಲ್ಲಿ ನಿಮಗೆ ಪ್ರತಿಯೊಬ್ಬರಿಗೂ ಕೂಡ ಹೋಗಿ ಮುಟ್ಟಬೇಕಂದ್ರೆ ಸುಮಾರು ಹದಿನೈದು ದಿನ ಆದ್ರೂ ಬೇಕಂತ ಒಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ನೀವೇನ್ ಮಾಡ್ತೀರಾ, ಈಗ ಒಂದೇ ದಿನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಜಮಾ ಆಗತ್ತೆ ಅಂತ ನೀವು ಹೇಳಿದ್ರೆ ಆ ರೀತಿ ಜಮಾ ಆಗೋದಿಲ್ಲ. ಈಗ ಒಂದು ವಿಷಯ ಹೇಳೋದಾದ್ರೆ ನಿಮಗೆ ಒಂದು ಕಂತಿನ ಹಣ ಒಂದು ಕಂತಿನ ಹಣಕ್ಕೆ ನಿಮಗೆ ಹತ್ತು ದಿನದಿಂದ ಹದಿನೈದು ದಿನ ಆದ್ರೂ ಟೈಮ್ ಬೇಕಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ಸೊ ನೀವು ಒಂದೇ ದಿನದಲ್ಲಿ ಬಿಡುಗಡೆ ಆಗ್ಲಿಯಪ್ಪ ಅಂತ ಅನ್ನೋದಾದ್ರೆ ಆ ರೀತಿ ಆಗೋದಿಲ್ಲ, ತಾಂತ್ರಿಕ ದೋಷ ಆಗತ್ತೆ. ಆಮೇಲೆ ಏನಾಗತ್ತೆ ಅಂದ್ರೆ ಈಗ ಜಮಾ ಆಗಿರುವಂತಹ ಹಣ ಅಷ್ಟೇ ಜಮಾ ಆಗತ್ತೆ, ಮುಂದೆ ಬರುವಂತಹ ಹಣ ತಾಂತ್ರಿಕ ದೋಷದಿಂದ ಪೆಂಡಿಂಗ್ ಅಂತ ಉಳಿದು ಬಿಡುತ್ತೆ. ಈಗಾಗಲೇ ತಾಂತ್ರಿಕ ದೋಷದಿಂದ ಸಾಕಷ್ಟು ರೇಷನ್ಸ್ ಕಾರ್ಡ್ಗಳು ರದ್ದಾಗಿರ್ಲಿ, ಹಣ ಜಮಾ ಆಗೋದಾಗಿರ್ಲಿ, ಈ ರೀತಿ ಬಹಳಷ್ಟು ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗಿದಾವೆ. ಆ ರೀತಿ ಮತ್ತೆ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಹಂತ ಹಂತವಾಗಿ ಹಣ ಜಮಾ ಮಾಡ್ತಾ ಹೋಗ್ತಿದ್ದಾರೆ. ಸೊ ಇದಕ್ಕೆ ನಾವು ಒಪ್ಪಿಗೆ ಕೊಡೋಣ, ಹಂತ ಹಂತವಾಗಿನೇ ಜಮಾ ಮಾಡ್ಲಿ, ಆದ್ರೆ ಕರೆಕ್ಟ್ ಆಗಿ ಪ್ರತಿ ತಿಂಗಳು ಕೂಡ ಜಮಾ ಮಾಡ್ಲಿ ಅಂತ ನಾವು ಒಂದು ಅಪ್ಡೇಟ್ ಅನ್ನ ಒಂದು ಸರ್ಕಾರಕ್ಕೆ ಕೊಡೋಣ, ಓಕೆನಾ? ಸೊ ಈಗ ಹಂತ ಹಂತವಾಗಿನೇ ಜಮಾ ಆಗ್ಲಿ. ಮುಖ್ಯವಾಗಿ ನಾನು ನಿಮಗೆ ಹದಿನಾರು ಜಿಲ್ಲೆಗಳನ್ನ ತಿಳಿಸ್ಕೊಟ್ಬಿಡ್ತೀನಿ ನೋಡಿ. ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ ಯಾವ್ಯಾವ ಜಿಲ್ಲೆಗಳಿದಾವ ಅನ್ನುವಂಥದ್ದನ್ನ ಲಕ್ಷ್ಯ ಕೊಟ್ಟು ಕೇಳಿ, ನಿಮ್ಮ ಜಿಲ್ಲೆನೂ ಕೂಡ ಇರ್ಬೋದು. ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಆ ಒಂದು ಇಷ್ಟು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ಪ್ರತಿಯೊಬ್ಬರು ಕೂಡ ಹೇಳ್ತಾ ಇದ್ದೀನಿ, ಆ ಎಲ್ಲ ಎಲ್ಲರಿಗೂ ಕೂಡ ಜಮಾ ಆಗೋದಿಲ್ಲ. ಇಲ್ಲಿ ಹಂತ ಹಂತವಾಗಿ ಜಮಾ ಆಗತ್ತೆ. ಈಗ ಹೇಳಿರುವಂತಹ ಜಿಲ್ಲೆಗಳಲ್ಲಿ ಒಂದು ಸುಮಾರು ಒಂದು ಲಕ್ಷ ಜಿ ಒಂದು ಲಕ್ಷ ಫಲಾನುಭವಿಗಳು ಒಂದು ಜಿಲ್ಲೆದಲ್ಲಿ ಇದಾರಂತ ಅನ್ಕೊಳ್ಳಿ ಎಕ್ಸಾಂಪಲ್. ಆ ಒಂದು ಲಕ್ಷ ಜಿಲ್ಲೆ ಒಂದು ಲಕ್ಷ ಫಲಾನುಭವಿಗಳಲ್ಲಿ ಹತ್ತು ಸಾವಿರದಿಂದ ಹದಿನೈದು ಸಾವಿರ ಫಲಾನುಭವಿಗಳಿಗೆ ಇಂದು ಜಮಾ ಆಗತ್ತೆ ಅಂತ ಹೇಳ್ಬೋದು. ಅಂದ್ರೆ ಈ ಒಂದು ಸೋಮವಾರ ಯಾವಾಗ ಬಿಡುಗಡೆ ಆಗತ್ತೆ ನೋಡಿ, ಸೋಮವಾರ ಇಟ್ಕೊಂಡು ಆ ಒಂದು ಒಂದೇ ದಿನದಲ್ಲಿ ಈ ಒಂದು ಹತ್ತು ಸಾವಿರದಿಂದ ಹದಿನೈದು ಸಾವಿರ ಫಲಾನುಭವಿಗಳಿಗೆ ಜಮಾ ಆಗತ್ತೆ ಅಂತ ಹೇಳ್ಬೋದು. ಆ ಇಲ್ಲಿ ಅಲ್ಲಿ ಇರುವಂತಹ ಒಂದು ಲಕ್ಷ ಫಲಾನುಭವಿಗಳಿಗೆ ಪೂರ್ತಿಯಾಗಿ ಜಮಾ ಆಗತ್ತೆ ಅಂತ ಹೇಳಿಕ್ ಬರೋದಿಲ್ಲ. ಆ ರೀತಿ ಮಾಡಿದ್ರೆ ನಿಮ್ಗೆ ನೋಡಿದ್ರಲ್ವಾ, ಎರಡರಿಂದ ಮೂರು ದಿನಗಳಲ್ಲಿ ಕ್ಲಿಯರ್ ಆಗಿಬಿಡತ್ತೆ. ಆ ರೀತಿ ಮಾಡ್ಲಿಕ್ಕೆ ಹೋದ್ರೆ ತಾಂತ್ರಿಕ ದೋಷ ಉಂಟಾಗತ್ತೆ. ಈ ರೀತಿಯಾಗಿ ಒಂದಾದ್ಮೇಲೆ ಒಂದು ಪ್ರಾಬ್ಲಮ್ ಇರ್ತವೆ. ಅದಕ್ಕೋಸ್ಕರ ಅದಕ್ಕೆ ಹಾದಿ ಮಾಡಿ ಕೊಡೋದು ಬೇಡ, ಇದಕ್ಕೆ ಸೊಲ್ಯೂಷನ್ ಅನ್ನ ನಾವೇ ಖುದ್ದಾಗಿ ಪಡ್ಕೊಳ್ಬೇಕು. ಅದಕ್ಕೋಸ್ಕರ ನಾವು ಒಂದ್ ಸ್ವಲ್ಪ ವೇಟ್ ಮಾಡಿ ತಾಳ್ಮೆಯಿಂದ ವಿಚಾರ ಮಾಡ್ಕೊಂಡು ಹಂತ ಹಂತವಾಗಿ ಹಣವನ್ನ ಪಡೆಯೋಣ. ಮೊದಲನೇದಾಗಿ ಹದಿನೈದನೇ ಕಂತಿನ ಈ ಒಂದು ಹದಿನಾರು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ. ಸೊ ನೀವಷ್ಟೇ ತಿಳ್ಕೊಬೇಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಈ ಒಂದು ಹದಿನೈದನೇ ಕಂತಿನ ಹಣ ಒಂದು ಹಂತದಲ್ಲಿ ಬಿಡುಗಡೆ ಆಗಿ ಕ್ಲಿಯರ್ ಆದ ತಕ್ಷಣ ಈ ಒಂದು ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿನೇ ನಿಮಗೆ ಹದಿನೈದನೇ ತಾರೀಕಿನ ನಂತರ ಈ ಒಂದು ಹದಿನಾರನೇ ತ ಒಂದು ಕಂತಿನ ಹಣ ಕೂಡ ಬಿಡುಗಡೆ ಆಗತ್ತೆ. ಟೋಟಲಿ ನಿಮಗೆ ಹದಿನಾರನೇ ಕಂತಿನ ಹಣ ಈ ಒಂದು ಡಿಸೆಂಬರ್ ನಲ್ಲಿ ಕ್ಲಿಯರ್ ಆಗಿಬಿಟ್ರೆ ಡಿಸೆಂಬರ್ ತಿಂಗಳ ಹಣ ಜನವರಿನಲ್ಲಿ ಬಿಡುಗಡೆ ಮಾಡ್ತೀವಿ. ಆ ಜನವರಿ ತಿಂಗಳ ಹಣ ಫೆಬ್ರವರಿನಲ್ಲಿ, ಫೆಬ್ರವರಿ ತಿಂಗಳ ಹಣ ಮಾರ್ಚ್ ನಲ್ಲಿ, ಈ ರೀತಿ ನಾವು ಬಿಡುಗಡೆ ಮಾಡ್ತಾ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮೇಡಮ್ ಅವರು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಮೊದಲು ಈ ಒಂದು ಕ್ಲಿಪ್ ಅನ್ನ ನೋಡ್ಕೊಂಡ್ ಬನ್ನಿ.
ಪ್ರತಿ ತಿಂಗಳು ಹಾಕಕ್ಕಾಗ್ತಿಲ್ಲ, ಏನ್ ಸಮಸ್ಯೆ ಆಗ್ತಿದೆ?
ನೋಡಿ, ಸರ್ಕಾರಿ ನೌಕರಸ್ಥರಾಗಲಿ ಯಾರಿಗೆ ನಾವು ಸಂಬಳ ಕೊಟ್ಟರು ಕೂಡ ಒಂದು ತಿಂಗಳಾದಮೇಲೆ ಇನ್ನೊಂದು ತಿಂಗಳಿಗೆ ಹಾಕ್ತಾ ಇರ್ತೀವಿ. ನೀವು ಹೇಳ್ತಾ ಇರೋದು ನಿಜ, ಒಂದು ತಿಂಗಳದ್ದು ಡಿಲೇ ಆಗಿದೆ, ಇನ್ನೊಂದು ನಾಲ್ಕೈದು ದಿನದಲ್ಲಿ ಕ್ಲಿಯರ್ ಮಾಡ್ತೀವಿ.
ಅದು ಎಲೆಕ್ಷನ್ ಪರ್ಪಸ್ ಅಂತ ಹಾಕಿರೋದನ್ನ ಎಲ್ಲೋ ಒಂದ್ ಕಡೆ ಬಿಜೆಪಿಯವರು ಕಾಲೆಳಿತಾ ಇದ್ದಾರೆ.
ಸಿ, ಆರೋಪ ಮಾಡೋರು ಹಾಕಲಿಲ್ಲ ಅಂದರೂ ಆರೋಪ ಮಾಡ್ತಾರೆ, ಹಾಕಿದರೆ ಇಲೆಕ್ಷನ್ ಪರ್ಪಸ್ ಅಂತ ಹೇಳ್ತಾರೆ. ಇಲೆಕ್ಷನ್ ಪರ್ಪಸ್ ಅಂತಂದಿದ್ರೆ ನಾವು ಬರೀ ಇಲೆಕ್ಷನ್ ಬಂದಾಗ ಅಷ್ಟೇ ಹಾಕ್ಬೋದಾಗಿತ್ತಲ್ಲ, ನಾವು ಹಾಗೆ ಮಾಡ್ತಾ ಇಲ್ಲ. ಹದಿನಾಲ್ಕು ತಿಂಗಳೂ ಕೂಡ ಏನು ಇಲೆಕ್ಷನ್ ಇಲ್ವಲ್ಲ.
ವೈ ಹೇಳಿಕೆ ಇದೆ.
Done, thank you.
ನೋಡಿದ್ರಲ್ಲ ವೀಕ್ಷಕರೇ, ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಲೇಟೆಸ್ಟ್ ಆಗಿ ಈ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ನಾನು ನಿಮಗೆ ಸುಳ್ಳು ಹೇಳೋದಿಲ್ಲ, ಕ್ಲಿಪ್ ಸಮೇತ ನಾನು ನಿಮಗೆ ಲೈವ್ ಪ್ರೂಫ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ನಂಬೋದು ಬಿಡೋದು ನಿಮಗೆ ಬಿಟ್ಟಿರೋದು, ಏನ್ ಅಪ್ಡೇಟ್ ಇದೆ ಅದನ್ನ ತಿಳಿಸ್ಕೊಡುವಂತಹ ಕೆಲಸ ನಾವು ಮಾಡ್ತಾ ಇರ್ತೀವಿ. ಸೊ ಇಷ್ಟೆಲ್ಲ ಹೇಳೋದಾಗಿದ್ರೆ ಅಕ್ಕಿ ತಂದು ಏನಾದ್ರೂ ಸುಳ್ಳು ಹೇಳ್ಬೋದಾಗಿತ್ತು, ಅದೇನಿಲ್ಲ. ಸೊ ಏನು ಲಕ್ಷ್ಮಿ ಹೆಬ್ಬಾಳ್ಕರ್ ಆಗಿರ್ಲಿ, ಗೃಹಲಕ್ಷ್ಮಿ ಯೋಜನೆ ಸಂಬಂಧಪಟ್ಟಂತಹ ಅಪ್ಡೇಟ್ ಕೊಡುವಾಗ ಏನ್ ಅಪ್ಡೇಟ್ ಕೊಟ್ಟಿರ್ತಾರೆ ಅದನ್ನೇ ನಾವು ನಿಮಗೆ ಕ್ಲಾರಿಟಿ ಕೊಡೋದು. ಇಷ್ಟು ನಿಮಗೆ ಕ್ಲಿಯರ್ ಕ್ಲಾರಿಟಿಯಾಗಿ ಸಂಪೂರ್ಣವಾಗಿ ಎಲ್ಲನೂ ಕೂಡ ಅರ್ಥ ಆಗಿದ್ರೆ, ಸೊ ಈ ಒಂದು ಅಪ್ಡೇಟು ನಿಮಗೆ ಕ್ಲಿಯರ್ ಆಗಿ ಸಂಪೂರ್ಣವಾಗಿ ತಿಳಿದಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬೈ ಫ್ರೆಂಡ್ಸ್.